ಕಾಲ್ತುಳಿತ ಘಟನೆಗೆ ಸಂಬಂಧಿಸಿ ಪೊಲೀಸ್ ಅಧಿಕಾರಿಗಳ ತಲೆದಂಡ ಮಾಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕ್ರಮ ಖಂಡಿಸಿ ಉಡುಪಿ ಜಿಲ್ಲಾ ಬಿಜೆಪಿ ನೇತೃತ್ವದಲ್ಲಿ ಕಡಿಯಾಳಿಯ ಜಿಲ್ಲಾ ಬಿಜೆಪಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆದಿದೆ. ಈ ವೇಳೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕಿಶೋರ್ ಕುಮಾರ್ ಕುಂದಾಪುರ ಮಾತನಾಡಿ, ಆರ್ಸಿಬಿ ವಿಜಯೋತ್ಸವವನ್ನ ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಆಯೋಜಿಸಿ ಪ್ರಚಾರ ಗಿಟ್ಟಿಸಿಕೊಳ್ಳುವ ಕಾಂಗ್ರೆಸ್ ತೆವಲಿನಿಂದಾಗಿ ಕಾಲ್ತುಳಿತ ಉಂಟಾಗಿ ಹನ್ನೊಂದು ಮಂದಿ ಪ್ರಾಣ ಕಳೆದುಕೊಳ್ಳಬೇಕಾಯಿತು. ಈ ಪ್ರಕರಣಕ್ಕೆ ಪೊಲೀಸರ ತಲೆದಂಡ ಪಡೆಯಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಳಿಕ ಮಾಜಿ ಜಿಲ್ಲಾಧ್ಯಕ್ಷ ಮಟ್ಟ ರತ್ನಾಕರ್ ಹೆಗ್ಡೆ ಮಾತನಾಡಿ, ಸರ್ಕಾರ ತನ್ನ ವೈಫಲ್ಯವನ್ನ ಮರೆಮಾಚಲು ಪೊಲೀಸರ ತಲೆದಂಡ ಪಡೆದಿದೆ ಎಂದು ಆರೋಪಿಸಿದ್ದಾರೆ. ಇನ್ನು ಈ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಲಾಲಾಜಿ ಮೆಂಡನ್, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ಸಂಧ್ಯಾ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರೇಷ್ಮಾ ಉದಯಕುಮಾರ್ ಶೆಟ್ಟಿ ಉಪಸ್ಥಿತರಿದ್ದರು.
ಮೊನ್ನೆ ನಡೆದಂತಹ ರಾಜ್ಯ ಸರ್ಕಾರದ ಏನು ನಿಲುವು ಇದೆ, ಅದರಲ್ಲಿ ಕರ್ನಾಟಕ ಸರ್ಕಾರದ ಪಾತ್ರ ಏನೂ ಇಲ್ಲ. ಆಡಿದ್ದು ಯಾರು? ಯಾರದ್ದೋ ಹಣ. ಇವರಿಗೆ ಪ್ರಚಾರ ಬೇಕಿತ್ತು. ಅಂದ್ರೆ ಹಿಂದಿನ ದಿವಸ ರಾತ್ರಿ ಈ ಮ್ಯಾಚ್ಗಳನ್ನ ಗೆದ್ದಾಗ ಪ್ರತಿ ಊರಿನಲ್ಲಿ ಒಂದಷ್ಟು ಯುವಕರು ಮುಖ್ಯ ಸ್ಥಳಗಳಲ್ಲಿ ಸೆಲೆಬ್ರೇಷನ್ ಅನ್ನ ಮಾಡಿದ್ರು. ಆ ಸೆಲೆಬ್ರೇಷನ್ ಅನ್ನ ಮಾಡಿದಾಗ ನೋಡಿ ಟೆಂಪ್ಟ್ ಆದಂತಹ ಈ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು, ಬಹುಶಃ ನಾವು ರಾಜ್ಯ ಸರ್ಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ಎಲ್ಲ ಮತಗಳು ನಮಗೆ ಮುಂದಿನ ದಿವಸದಲ್ಲಿ ಬರ್ಬೋದು ಅಂತೇಳಿ ಹೇಳುವಂತಹ ದುರಾಲೋಚನೆ.
ಡಿ ಜಿ ಪಿ ರ್ಯಾಂಕಿನ police commissioner, Bengaluru police commissioner ಅವರು ಅಡಿಷನಲ್ ಪೊಲೀಸ್ ಕಮಿಷನರ್ ಅವರನ್ನ, ಆನಂತರ ಎ ಸಿ ಪಿಯನ್ನ, ಡಿ ಸಿ ಪಿಯನ್ನ, ಸಬ್ ಇನ್ಸ್ಪೆಕ್ಟರ್ನ, ಇನ್ಸ್ಪೆಕ್ಟರ್ನ ಇವತ್ತು ಅಮಾನತುಗೊಳಿಸಿದ್ದಾರೆ. ಯಾರು ಮಾಡಿದ ತಪ್ಪಿಗೆ ಯಾರು ಅಮಾನತಾಗುವುದು? ಎತ್ತಿಗೆ ಜರ ಬಂದ್ರೆ ಏನು ಬರೆ ಹೇಳಿದ್ರು ಅಂತ ಹೇಳ್ತಾರೆ, ಕೋಣಕ್ಕೆ ಬರೆ ಹೇಳಿದ್ರು ಅಂತ ಹೇಳಿದ ಹಾಗೆ ಇವತ್ತು ನೇರವಾಗಿ ಸರ್ಕಾರಕ್ಕೆ ಅದು ಜವಾಬ್ದಾರಿಯನ್ನು ವಹಿಸಿಕೋ ಜ- ಜನ ಹಾಕ್ತಾ ಇರುವಾಗ, ನೇರವಾಗಿ ಜನರು ಸರ್ಕಾರವನ್ನು ದೂಷ ದೂಷಣೆ ಮಾಡ್ತಾ ಇರುವಾಗ, ಒಂದು ಲಕ್ಷಾಂತರ ಜನ ಸೇರುವಾಗ ಯಾವಾಗ ಕಾರ್ಯಕ್ರಮ ಮಾಡಬೇಕಾಗಿತ್ತು, ಮಾಡಬಾರದು ಎಂಬುದನ್ನು ನಿರ್ಧಾರ ಮಾಡುವ ಒಂದು ಶಕ್ತಿ ಇವರಿಗೆ ಇಲ್ಲ ಇಲ್ಲ ಅಂದಮೇಲೆ ಯಾಕೆ ಇವರು ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡ್ತಾರೆ?